ಹಾಯ್ ಹಲೋ ವೀಕ್ಷಕರೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾವು ಈ ವಿಡಿಯೋದಲ್ಲಿ SSLC ಪಾಠ ಆಧಾರಿತ ಮೌಲ್ಯಾಂಕನ LBA question paper, ಪ್ರಥಮ ಭಾಷೆ ಕನ್ನಡ, ಘಟಕ ಎದೆಗೆ ಬಿದ್ದ ಅಕ್ಷರ, ಫಸ್ಟ್ ಮೇನ್. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಬರೆಯಿರಿ. ನಾಲ್ಕು ಪ್ರಶ್ನೆ, 1 ಮಾರ್ಕು, ಟೋಟಲ್ 4 ಮಾರ್ಕು. ಮೊದಲನೇ ಪ್ರಶ್ನೆ, ಮುಕ್ಕಣ್ಣ ಈ ಸಮಾಸಕ್ಕೆ ಸೇರಿದೆ. ಆಪ್ಷನ್ ಎ ತತ್ಪುರುಷ ಸಮಾಸ, ಆಪ್ಷನ್ ಬಿ ದ್ವಂದ್ವ ಸಮಾಸ, ಆಪ್ಷನ್ ಸಿ ದ್ವಿಗು ಸಮಾಸ, ಆಪ್ಷನ್ ಡಿ ಕರ್ಮಧಾರೆಯ ಸಮಾಸ. ಮುಕ್ಕಣ್ಣ ಇದು ದ್ವಿಗು ಸಮಾಸಕ್ಕೆ ಉದಾಹರಣೆಯಾಗಿದೆ. ಅದಕ್ಕೆ ಆನ್ಸರ್ ದ್ವಿಗು ಸಮಾಸ. ನಂತರ ಎರಡನೇ ಪ್ರಶ್ನೆ, ಒಳಿತು ಪದದ ವಿರುದ್ಧ ಪದ. ಆಪ್ಷನ್ ಎ ಒಳ್ಳೆಯ, ಆಪ್ಷನ್ ಬಿ ಕೆಡುಕು, ಆಪ್ಷನ್ ಸಿ ಕೇಡು, ಆಪ್ಷನ್ ಡಿ ದುಃಖ. ಇದಕ್ಕೆ ಉತ್ತರ ಆಪ್ಷನ್ ಬಿ ಕೆಡುಕು. ಮೂರನೆಯ ಪ್ರಶ್ನೆ, ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ಆಪ್ಷನ್ ಎ ಬೆಟ್ಟದಾವರೆ, ಆಪ್ಷನ್ ಬಿ ಹೊಸಗನ್ನಡ, ಆಪ್ಷನ್ ಸಿ ಅಂಗೈ, ಆಪ್ಷನ್ ಡಿ ಕಣ್ದೆರೆ. ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಸರಿಯಾದ ಉತ್ತರ ಆಪ್ಷನ್ ಡಿ ಕಣ್ದೆರೆ. ನಂತರ ನಾಲ್ಕನೇ ಪ್ರಶ್ನೆ, ಆ ಕಲ್ಲು ಈ ಸಮಾಸಕ್ಕೆ ಸೇರಿದೆ. ಆಪ್ಷನ್ಗಳು ನೋಡೋಣ. ಆಪ್ಷನ್ ಎ ಗಮಕ ಸಮಾಸ, ಆಪ್ಷನ್ ಬಿ ಕ್ರಿಯಾ ಸಮಾಸ, ಆಪ್ಷನ್ ಸಿ ಅಂಶಿ ಸಮಾಸ, ಆಪ್ಷನ್ ಡಿ ದ್ವಂದ್ವ ಸಮಾಸ. ಆ ಕಲ್ಲು ಸರಿಯಾದ ಉತ್ತರ ಆ ಕಲ್ಲು ಬಂದು ಗಮಕ ಸಮಾಸ. ಸರಿಯಾದ ಉತ್ತರ ಆಪ್ಷನ್ ಎ ಗಮಕ ಸಮಾಸ. ನಂತರ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. 5 ಪ್ರಶ್ನೆ, 5 ಮಾರ್ಕು. ಮೊದಲನೇ ಪ್ರಶ್ನೆ, ಇಂದಲ್ಲ ನಾಳೆ ಫಲ ಕೊಡುವ ಅಂಶಗಳಾವುವು? ಇಂದಲ್ಲ ನಾಳೆ ಫಲ ಕೊಡುವ ಅಂಶಗಳಾವುವು? ಎರಡನೇ ಪ್ರಶ್ನೆ, ಮನೆ ಮಂಚಮ್ಮನ ಕಥೆ ಹೇಳಿದ ಕವಿ ಯಾರು? ಎರಡನೇ ಪ್ರಶ್ನೆ, ಮನೆ ಮಂಚಮ್ಮನ ಕಥೆ ಹೇಳಿದ ಕವಿ ಯಾರು? ಮೂರನೇ ಪ್ರಶ್ನೆ, ವಚನಕಾರರಿಗೆ ಯಾವುದು ದೇವರಾಗಿತ್ತು? ವಚನಕಾರರಿಗೆ ಯಾವುದು ದೇವರಾಗಿತ್ತು? ನಾಲ್ಕನೇ ಪ್ರಶ್ನೆ, ಅಶೋಕ ಪೈ ಅವರ ವೃತ್ತಿ ಯಾವುದು? ಅಶೋಕ ಪೈ ಅವರ ವೃತ್ತಿ ಯಾವುದು? ಐದನೇ ಪ್ರಶ್ನೆ, ದೇವನೂರರ ನನ್ನ ದೇವರು ಯಾರೆಂಬುದನ್ನು ಸ್ಪಷ್ಟೀಕರಿಸಿ. ದೇವನೂರರ ನನ್ನ ದೇವರು ಯಾರೆಂಬುದನ್ನು ಸ್ಪಷ್ಟೀಕರಿಸಿ.
ನೆಕ್ಸ್ಟ್ ಮೇನ್, ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಎರಡು ಪ್ರಶ್ನೆ, ಒಂದು ಪ್ರಶ್ನೆಗೆ 2 ಮಾರ್ಕು, ಟೋಟಲ್ 4 ಮಾರ್ಕ್. ಎರಡು ಪ್ರಶ್ನೆ 4 ಮಾರ್ಕು. ಮೊದಲನೇ ಪ್ರಶ್ನೆ, ಅಶೋಕ್ ಪೈ ಹೇಳಿದ ಸಂಶೋಧನಾ ಸತ್ಯವೇನು? ಅಶೋಕ್ ಪೈ ಹೇಳಿದ ಸಂಶೋಧನಾ ಸತ್ಯವೇನು? ಎರಡನೇ ಪ್ರಶ್ನೆ, ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ಏನು? ವಿವರಿಸಿ. ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ಏನು? ವಿವರಿಸಿ. ನಂತರ ನೆಕ್ಸ್ಟ್ ಮೈನ್, ಕೃತಿಕಾರರ ಪರಿಚಯ ಬರೆಯಿರಿ. 1 3 ಮಾರ್ಕು, ಟೋಟಲ್ 3 ಮಾರ್ಕು. ದೇವನೂರು ಮಹಾದೇವ ಇವರ ಕಾಲ, ಸ್ಥಳ, ಕೃತಿ, ಪ್ರಶಸ್ತಿಗಳನ್ನು ಬರೀಬೇಕು. ನಂತರ ನೆಕ್ಸ್ಟ್ ಮೇನ್, ಸಂದರ್ಭ ಸಹಿತ ಸ್ವಾರಸ್ಯ ಬರೆಯಿರಿ. 3 ಪ್ರಶ್ನೆ, ತಲಾ ಒಂದು ಪ್ರಶ್ನೆಗೆ 3 ಅಂಕ, ಟೋಟಲ್ಲು 3 3 9 ಅಂಕ. ಮೊದಲನೇ ಪ್ರಶ್ನೆ, ಹಾಗಾದರೆ ಎಲ್ಲರಿಗೂ ಮನೆ ಆಗುವವರೆಗೆ ನನಗೂ ಮನೆ ಬೇಡ. ಹಾಗಾದರೆ ಎಲ್ಲರಿಗೂ ಮನೆ ಆಗುವವರೆಗೆ ನನಗೂ ಮನೆ ಬೇಡ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಯಾವ ಜೀವಿಯೂ ತನ್ನಷ್ಟಕ್ಕೆ ತಾನಿಲ್ಲ. ಯಾವ ಜೀವಿಯೂ ತನ್ನಷ್ಟಕ್ಕೆ ತಾನಿಲ್ಲ. ಮೂರನೇ ಪ್ರಶ್ನೆ, ಅವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಅವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. Thank you.